ಸಾಲ ಮಂಜೂರು ಮಾಡಿ ಪೂರ್ಣ ಸಾಲ ಕೊಡದೆ ಮೋಸ ಮಾಡಿ ವಂಚನೆ ಮಾಡಿರುವ ಖಾಸಗಿ ಬ್ಯಾಂಕ್ಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಗುರುವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದರು. ಬೆಳಗಾವಿ ಜಿಲ್ಲಾ ಮಟ್ಟದಲ್ಲಿ ಕೆಲ ಖಾಸಗಿ ಬ್ಯಾಂಕ್ಗಳು ಬೆಳಗಾವಿ ಜಿಲ್ಲೆಯ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ತಮ್ಮ ಪ್ರತಿನಿಧಿಗಳ ಮೂಲಕ ವೈಯಕ್ತಿಕ ಸಾಲವನ್ನ ಮಂಜೂರು ಮಾಡಿ ಪೂರ್ಣ ಸಾಲವನ್ನ ಕೊಡದೆ ಮೋಸ ಮಾಡುತ್ತಿದ್ದಾರೆ. ಬ್ಯಾಂಕಿನ ಪ್ರತಿನಿಧಿಗಳು ಸಾಲವನ್ನ ಮಂಜೂರು ಮಾಡಿ ಗ್ರಾಮಸ್ಥರ ಖಾತೆಗೆ ಜಮೆ ಮಾಡಿ ಅವರ ಖಾತೆಯಿಂದ ಹಣ ತೆಗೆದು ಮಂಜೂರಾದ ಸಾಲದ ಮೊತ್ತವನ್ನ ನೀಡಿರುವುದಿಲ್ಲ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಈಗ ಏನಾಗಿದೆ ಅಂದರೆ, ಬ್ಯಾಂಕಿನಲ್ಲಿ ನಿಮಗೆ ಲೋನ್ ಕೊಡ್ತೀವಿ ಲೋನ್ ಕೊಡ್ತೀವಿ ಅಂತ ಕರೆದು ಫಾರ್ಮ್ ತುಂಬಿಸ್ಕೊಂಡು ಎಲ್ಲ ಮಾಡಿ ಕೇಸಿ ಇವ್ರಿಗೆ ಐವತ್ತು ಸಾವಿರ ರೂಪಾಯಿ ಲೋನ್ ಕೊಡ್ತೀವಿ ಅಂತ ಹೇಳಿ ಅಕೌಂಟಿಗೆ ರೊಕ್ಕ ಹಾಕಿದ್ದಾರೆ. ಹಾಕಿದ್ರೆ ಏನು ಮಾಡಿದೆ, ಐವತ್ತು ಸಾವಿರ ರೂಪಾಯಿ ಅಕೌಂಟ್ ಹಾಕಿದಲ್ಲಿ ತಕ್ಷಣ ತೆಗೆದ ತಕ್ಷಣ ಅವ್ರ ಏಜೆಂಟ್ರು ಬಂದು ನಮಗೆ ಇಷ್ಟು ರೊಕ್ಕ ಕೊಡಿ, ನೀವು ಇಷ್ಟು ತಗೋರಿ, ಅರ್ಧ ತಗೋರಿ, ಅರ್ಧ ನಮ್ಗೆ ಕೊಡಿ, ನೀವು ಬ್ಯಾ ಹೊಳ್ಳಿ ತಿರುಗಿ ನೀವು ಬ್ಯಾಂಕಿಗೆ ತುಂಬೋದು ಬೇಡ, ಮತ್ತು ನಾವು ಎಲ್ಲ ತುಂಬ್ಕೋತೀವಿ ಅಂತ ಹೇಳಿ ಕೇಸಿ ಪಾಪ ಅವ್ರು ಮೋಸ ಮಾಡಿಕೊಂಡು ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ನಲ್ವತ್ತು ಸಾವಿರ ರೂಪಾಯಿ ಆಗಿದ್ದರಿಂದ ಹನ್ನೆರಡು ಸಾವಿರ ರೂಪಾಯಿ ಕೊಡೋದು, ಐವತ್ತು ಸಾವಿರ ಕೊಟ್ಟಿದ್ದಾರೆ ಹದಿನೈದು ಸಾವಿರ ಕೊಡೋದು, ಹಿಂಗೆ ಕೊಟ್ಟು ಅವರು ತಿರುಗಿ ಬಂದೇ ಇಲ್ಲ. ಮತ್ತು ಹೀಗಾಗಿ ಅವ್ರು ಈಗಾಗಲೇ ಏನು ಮಾಡಿದ್ದಾರೆ, ಅವರು ಬ್ಯಾಂಕಿನವರು ಅವ್ರಿಗೆ ಬಂದು ನೋಟಿಸ್ ಕೊಡೋದು, ನೀವು ಇ ಎಮ್ I ತುಂಬ್ರಿ, ನೀವು ಬಿಡಲ್ಲ, ನಿಮ್ಮ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತೀವಿ, ನಿಮ್ಮ ಮನೆಯಲ್ಲಿ ಲೈಟ್ ಇದಕ್ಕೆ ಕರೆಂಟದು ಎಲ್ಲ ತೆಗೆದು ಮಾ ಊರಿಗೆ ಒಂದು ಸ್ವಲ್ಪ ಅಸ್ತವ್ಯಸ್ತ ಮಾಡ್ತೀವಿ ಅಂತೇಳಿ ಅವ್ರಿಗೆ ತಕರಾರು ಕೊಡ್ತಾ ಇರೋದು ಬ್ಯಾಂಕಿನಲ್ಲಿ.
ಮಂಜೂರಾದ ಸಾಲವನ್ನ ಕಂತುಗಳಲ್ಲಿ ಅಲ್ಪ ಸ್ವಲ್ಪ ಮೊತ್ತವನ್ನ ಕೊಟ್ಟಿದ್ದಾರೆ. ಹೀಗೆ ಮಂಜೂರಾದ ಪೂರ್ಣ ಸಾಲವನ್ನ ನೀಡದೆ ಏಳೆಂಟು ಜನ ಈಗ ಕಾಣೆಯಾಗಿದ್ದಾರೆ. ಗೋಕಾಕ್ ತಾಲೂಕಿನ ನೆಲಗಂಟೆ, ಮೂಡಲಗಿ ಹಾಗೂ ಬೆಳಗಾವಿ ತಾಲೂಕಿನ ಮುಚ್ಚಂಡಿ ಗ್ರಾಮಸ್ಥರಿಗೆ ಮೋಸ ಮಾಡಿರುವುದು ಖಂಡನೀಯ.
ಬರಪ್ಪ ತಳವಾರ ಅಂತ್ರಿ, ನಮ್ಮೂರು ನೆಲಗಂಟಿ ರೀ, ಗೋಕಾಕ ತಾಲೂಕು ರೀ ನಮ್ದು. ಐವತ್ತು ಸಾವಿರ ರೂಪಾಯಿ ಅಂತೇಳಿ ಸಂಘ ತಕೊಂಡೇವ್ರಿ ನಾವು. ತಕೊಂಡ್ರಿ ಅದ್ರಾಗ ನಮಗೆ ಹದಿನೈದು ಹನ್ನೆರಡು ಅಷ್ಟೇ ಕೊಟ್ಟಾರಿ. ಉಳ್ಕಿದ ಸಂಘ ನಾ ತುಂಬ್ತು ಅಂತೇಳಿ ತೊಗೊಂಡಾರಿ, ರೊಕ್ಕ ಕೊಟ್ಟಿಲ್ಲ ರೀ. ಈಗ ಕುಮ್ ಕಂತು ಕಟ್ಟುವಾರ್ರಿ ಅವ್ರು ನಮಗೆ ರೀ. ಈ ಸಂಘಿನ ಸಾಲದಾರ ಬರತ್ತಾರ ರೀ, ಮನಿಗೆ ಬಂದು ಬಂದು ಕೇಳತ್ತಾರ ನಮ್ಮಂತಕ ರೊಕ್ಕ ಕಟ್ರಿ ಅನ್ನತ್ತಾರ. ನೋಟಿಸ್ ಕಳಿಸ್ಬೇಕಂದು ಇದು ಮಾಡತ್ತಾರ ರೀ, ನೋಟಿಸ್ ಹಚ್ಚತ್ತಾರ ರೀ. ಆಧಾರ್ ಕಾರ್ಡ ಕೂಪನ್ ಈ ಗೃಹಲಕ್ಷ್ಮಿ ರೊಕ್ಕ ಕೂಪನ್ ಹಾಕಿದೆಲ್ಲ ಬಂದ್ ಮಾಡ್ತಾವಂತ ನಮ್ಗೆ ಬೆದರಿಕೆ ಕೊಡತ್ತಾರ ರೀ ಅವ್ರ.
ಈಗ ಸದರಿ ಬ್ಯಾಂಕಿನವರು ಸಾಲ ವಸೂಲಾತಿಗಾಗಿ ಸರದಿ ಗ್ರಾಮಸ್ಥರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಹಾಗೂ ಅವರ ಮನೆಗಳನ್ನ ಮತ್ತು ಮಾಡುತ್ತಾರೆ ಎಂದು ಬಡ ಗ್ರಾಮಸ್ಥರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಸಾಲವನ್ನ ಪಡೆಯದೆ ಗ್ರಾಮಸ್ಥರು ಮೋಸ ಹೋಗಿರ್ತಾರೆ. ಹೀಗಿರುವಾಗ ಸಾಲ ಭರಣ ಮಾಡಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದ್ದಾರೆ. ಈ ಕುರಿತು ಸೂಕ್ತ ಪರಿಶೀಲನೆ ನಡೆಸಿ ಗ್ರಾಮಸ್ಥರಿಗೆ ಆಗಿರುವ ಅನ್ಯಾಯವನ್ನ ಸರಿಪಡಿಸಿಕೊಳ್ಬೇಕು ಅಂತ ಮನವಿಯಲ್ಲಿ ಆಗ್ರಹಿಸಿದ್ದಾರೆ. Sankalpa Shinde, K N N Kannada, Belagavi.